ಕಳಪೆ ಕಾಮಗಾರಿಯಿಂದ ಕೂಡಿದ್ದು ಇದು ಪೂರ್ತಿ ರಸ್ತೆ ಈಗ ಮಾಡಿ ಇನ್ನೂ ಕೂಡ ಒಂದು ವಾರ ಆಗಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸಮ ಸಂಪೂರ್ಣವಾಗಿ ಒಂದು ಕಿಲೋಮೀಟರ್ ಕಿತ್ತು ಹೋಗೈತೆ, ನಾಲ್ಕು ಕಿಲೋಮೀಟರ್ ಒಳಗ. ಅದನ್ನ ನಾವು ಖಂಡಿಸಿ ಇವತ್ತು ದೇವಣಗಾಂವ ಗ್ರಾಮದ ಎಲ್ಲಾ ಹಿರಿಯರ ನೇತೃತ್ವದಲ್ಲಿ ನಮ್ಮ ನಾಯಕರಾದಂಥ ದತ್ತುವಣ್ಣ ಸೊನ್ನವರ ಸಮ್ಮುಖದಲ್ಲಿ ಏನ ನಮ್ಮ ಪ್ರಮುಖರು ಇದ್ದಾರೆ, ಈ ಗ್ರಾಮದ ಪ್ರಮುಖರು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಹೋರಾಟವನ್ನ ಮಾಡಿದೀವಿ. ಈ ಹೋರಾಟದ ಉದ್ದೇಶ ಇಷ್ಟೇ, ಮತ್ತು ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಶಾಸಕರು ಮತ್ತು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಮೂರು ಜನ ನೀವು ಈಗ ಇಮಿಡಿಯೇಟ್ ಆಗಿ ತಾವು ಸಭೆಯನ್ನ ಕರೆದು ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಸರಿ ಮಾಡುವಂತ ವ್ಯವಸ್ಥೆ ಆದ್ರೆ ಸರಿ, ಆಗ್ಲಿಲ್ಲ ಅಂತಂದ್ರೆ ಮುಂಬರುವ ದಿನದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ರಮೇಶ್ ಭೂಸನೂರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಹೋರಾಟಗಳನ್ನ ನಾವು ಆರಂಭಿಸ್ತೀವಿ. ಇದು ಕೇವಲ ನಿಮ್ಗೆ ಸಾಂಕೇತಿಕವಾಗಿ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ಈ ಹೋರಾಟವನ್ನ ಮಾಡಿದೀವಿ ಗ್ರಾಮಸ್ಥರ ನೇತೃತ್ವದಲ್ಲಿ. ಮುಂಬರುವ ದಿನದಲ್ಲಿ ಏನು ಈ ನಾಲ್ಕು ಕಿಲೋಮೀಟರ್ ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಇದನ್ನು ಕಳಪೆ ಕಾಮಗಾರಿಯ ವಿರುದ್ಧ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗ್ತದೆ. ಲೋಕಾಯುಕ್ತ ತನಿಖೆಗೂ ಕೂಡ ಹಾಕುವಂತ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಬರುವ ದಿನದಲ್ಲಿ ನಿಮಗೆ ಇದರ ಬಗ್ಗೆ ಸಂಪೂರ್ಣವಾಗಿ ಕಳಕಳಿ ಇದ್ರ ಇದನ್ನ ಸರಿಪಡಿಸ್ಕೋಬೇಕು. ಇವತ್ತು ಇದನ್ನ ನೀವು ರಾಜ್ಯ ಸರ್ಕಾರದ ರಸ್ತೆ ಅಂತೇಳಿ ಹೇಳ್ಕೊಂಡಂತ ಒಂದಿಷ್ಟು ನಿದರ್ಶನಗಳು ನಮ್ಗೆ ಬೆಳಕಿಗೆ ಬಂದಿದಾವ. ಇದು ಕೇಂದ್ರ ಸರ್ಕಾರದ ರಸ್ತೆ, ಇದು ನಮ್ಮ ರಮೇಶ್ ಜಿಗಜಿಣಗಿ ಅವರ ಅನುದಾನದಲ್ಲಿ ಬಂದಂತ ನಾಲ್ಕು ಕೋಟಿ ರೂಪಾಯಿ ಇದನ್ನ ಸಂಪೂರ್ಣವಾಗಿ ದುರುಪಯೋಗಪಡಿಸುವಂತ ಕೆಲಸ ನಿಮ್ಮಿಂದ ಆಗೈತಿ.
ಮಾತಾ ಕಿ ಭಾರತ್ ಮಾತಾ ಕಿ. ಕಳಪೆ ಕಾಮಗಾರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಳಪೆ ಕಾಮಗಾರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಇದನ್ನ ನಾವು ಖಂಡಿಸ್ತೀವಿ. ಬರೋ ದಿನದಲ್ಲಿ ಇವತ್ತು ಇದರಲ್ಲಿ ನಾವು ರಾಜಕಾರಣ ಮಾಡಿಲ್ಲ ಯಾವುದೇ ರೂಪದಲ್ಲಿ. ಇವತ್ತು ನಮ್ಮ ದೇವಣಗಾಂವ್ ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನಕ್ಕೆ ಮತ್ತು ಸಾರ್ವಜನಿಕರಿಗೆ ಏನ ಕಲಬುರಗಿ ಹೋಗುವಂತ ಒಂದು ಪ್ರಮುಖ ರಸ್ತೆ, ದೊಡ್ಡ ದೊಡ್ಡ ಪ್ರವಾಸೋದ್ಯಮ ಉಪಯೋಗ ಆಗುವಂತ ರಸ್ತೆ, ಇವತ್ತು ಗಾಣಗಾಪುರಕ್ಕಾಗಿರ್ಬೋದು, ಇವತ್ತು ಬೀದರ್ ಹೋಗೋದಾಗಿರ್ಬೋದು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಿಗೆ ಕನೆಕ್ಟ್ ಆಗುವಂತ ಒಂದು ದೊಡ್ಡ ರಸ್ತೆ ಇದು.
ಕಳಪೆ ಕಾಮಗಾರಿ ನೋಡಿಯೂ ಕೂಡ ಸುಮ್ಮನಿರುವ ಶಾಸಕರಿಗೆ, ಕಳಪೆ ಕಾಮಗಾರಿ ನೋಡಿ ಸುಮ್ಮನಿರುವ ಶಾಸಕರಿಗೆ, ಸಿಂದಗಿ ಶಾಸಕರಾದ ಅಶೋಕ್ ಮನಗುಳಿ ಅವರಿಗೆ, ಕಳಪೆ ಕಾಮಗಾರಿಗೆ ಆಶ್ರಯ ನೀಡುತ್ತಿರುವ ಸಿಂದಗಿಯ ಶಾಸಕರಿಗೆ,
ನಾಲ್ಕು ಕೋಟಿ ರೂಪಾಯಿ ಬಂದರೂ ಕೂಡ ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದು ನಾವು ಖಂಡಿಸ್ತೀವಿ.
ಕೇಂದ್ರ ಸರ್ಕಾರದ ಯೋಜನೆಯ ನಾಲ್ಕು ಕೋಟಿ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸಿಂದಗಿಯ ಶಾಸಕರಿಗೆ, ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರಿಗೆ, ಕಳಪೆ.
ಬರೋ ದಿನದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು ಮತ್ತು ನಾವು ಇಲ್ಲಿರ್ತಕ್ಕಂಥ ತಹಸೀಲ್ದಾರರಿಗೆ ನಿಮ್ಮ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಇದನ್ನ ತಕ್ಷಣವೇ ಸರಿಪಡಿಸ್ಬೇಕಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟ.